ನಾವು ಭಾಳ ಫ್ರೀಯಾಗಿ ಆರಾಮಾಗಿರ್ತೀವಿ, ಅವ್ರುಗಳಿಗೆ ಇರೋಕೆ ಆಗಲ್ಲ. ಆಮೇಲೆ 8 ಗಂಟೆ ಡ್ಯೂಟಿ ಅಂತಿಲ್ಲ ಅವ್ರಿಗೆ, 24 ಗಂಟೆ ಡ್ಯೂಟಿ. ಅವ್ರು ಮನೆಗೆ ಹೋದ್ರೂ ಡ್ಯೂಟಿಲೇ ಇರ್ತಾರೆ ಅನ್ನೋ ಥರದ್ದು ಇದೆಯಲ್ಲ.
ಹೌದು ಹೌದು. ಹ್ಞೂ.
ಅದು ಪೊಲೀಸ್ ಅನ್ಸಲ್ಲ, ಅದೊಂಥರ ಗೇಮ್ ಅಂತ ಅನ್ನಿಸ್ತಿದೆ. ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಇದು ಆಟ.
That's what
ನಾನು ತುಂಬ ಚೆನ್ನಾಗಿ ಪ್ಲೇ ಮಾಡ್ತಾ ಇದ್ದೀನಿ, ನಾನೇ ಆ ಗೋಲ್ ಹೊಡಿಬೇಕು, ನಾನೇ ಅದು ಗೆಲ್ಲಬೇಕು.
ಅಷ್ಟೇ. ಯಾವ ಜಾಬಿಗೆ ನಿಮ್ಮ ವ್ಯಕ್ತಿತ್ವ ಸೂಟ್ ಆಗುತ್ತೆ ಅನ್ನೋದನ್ನು ಕರೆಕ್ಟಾಗಿ ನೀವು ಐಡೆಂಟಿಫೈ ಮಾಡ್ಕೊಂಡು ಅದಕ್ಕೆ ನೀವು ಸೆಲೆಕ್ಟ್ ಆಗ್ಬಿಟ್ರೆ you will be winner. ಈಗ ಸರ್ ವಿನ್ನರ್ ಆಗಿರೋದು ಅದಕ್ಕೆ.
ಒಳ್ಳೆ ನೀರಿರುವಂಥ ಜಾಗ ಮತ್ತು ಏನು ಸರಿಯಾಗಿರುವಂಥ ಭೂಮಿ ನನ್ನನ್ನು ತಗೊಂಡೋಗಿ ಹಾಕಿದ್ರೆ ಅಲ್ಲಿ ಫಲವತ್ತಾಗಿ ಬೆಳೀತಕ್ಕೆ ಸಾಧ್ಯ ಆಗ್ತದೆ. ನಾ ಎಲ್ಲ ತೊಗೊಂಡೋಗ್ಬಿಟ್ಟು ಯಾವುದೋ ಮೂಲೆ ಒಳಗಡೆ ಏನೂ ಇಲ್ಲದಿರುವಂಥ ಬ್ಯಾನ್ ಲ್ಯಾಂಡಲ್ಲಿ ತೊಗೊಂಡೋಗ್ಬಿಟ್ಟು ನನ್ನನ್ನು ತಗೊಂಡೋಗಿ ನಾಟಿ ಹಾಕ್ಬಿಟ್ರೆ ನಾನು ಎಷ್ಟರ ಮಟ್ಟಿಗೆ ನಾನು ಅದು ಬೆಳೀಕ್ಕೆ ಸಾಧ್ಯ ಆಯ್ತದೆ, ನೆರಳು ಕೊಡೋಕ್ಕೆ ಸಾಧ್ಯ ಆಗ್ತದೆ.
ಎಸ್, ವೆರಿ ಟ್ರೂ.
ಸಾಧನೆ ಮಾಡ್ಬೋದು. ಇದನ್ನು ಮಾಡಬೇಕು ಅಂದರೆ ಮನುಷ್ಯ ಮಾಡೇ ತೀರ್ಬೋದು ಸರ್. ಮನುಷ್ಯನಿಂದ ಯಾವುದು ಸಾಧ್ಯವಾದಂಥದ್ದು ಯಾವುದೂ ಇಲ್ಲ ಈ ಜಗತ್ತಲ್ಲಿ, ಎಲ್ಲ ಮಾಡ್ಬೋದು. ಅದರಿಂದ ಪರಿಶ್ರಮ ಉಂಟು ಅಷ್ಟೇ, ಸಿಕ್ಕಾಪಟ್ಟೆ ಶ್ರಮ ಬೇಕು.
ನೀವು ಯಾಕೆ ಇನ್ಸ್ಪೆಕ್ಟರ್ ಆದ್ರಿ ಸರ್? ನೀವು ಯಾಕೆ mahabharat ರಾಮಾಯಣ ಹೇಳಿಲ್ಲ? ನೀವು ಯಾಕೆ ಸರ್ ಪೊಲೀಸಲ್ಲಿ ಸೇರಲಿಲ್ಲ ಅಂದ್ರೆ ನನಗೆ ಆಶ್ಚರ್ಯ. ಯಾಕೆ ಈಗ ನೀವು ಯಾಕೆ ಹಿಂಗಾಗಕ್ಕೆ ಸಾಧ್ಯ ಅಂದರೆ ಏನದು ಅಂತ, ಆ ಶಕ್ತಿ ಏನು ಅಂತ ನನಗೆ ಆಶ್ಚರ್ಯ ಆಗುತ್ತೆ ಅಲ್ವಾ ಸರ್? ಒಬ್ರು ಯಾಕೆ ಈ ಕೆಲಸನೇ ಮಾಡೋಕ್ಕೆ, ನಾನು ಒಬ್ರಿಗೆ ಕೇಳಿದ್ದೆ, ನಮ್ಮ ಅಜನೀಶ್ ಲೋಕನಾಥ್ ಕೇಳಿದೆ, ನೀವು ಹುಟ್ಟಿದ್ದೇ ಇದನ್ನು ಮಾಡೋಕ್ಕಂತ ಹುಟ್ಟಿದ್ದೀರಾ ನೀವು ಅಂತ ಕೇಳಿದೆ ನಾನು.
ಹೌದು, ಎಲ್ಲಿ
ಗೊತ್ತಿಲ್ಲ ಅಂತಂದ್ರು ಅವರು. ಅಂದರೆ ಕೆಲವೊಬ್ರು ಹೆಂಗೆ ನಾವು ಅಂದರೆ ಈಗ ನೀವು ಒಬ್ಬ ಕನಕಪುರದ ಒಂದು ಹಳ್ಳಿ ಹುಡುಗ ಹೆಂಗೆ ಒಬ್ಬ ಸೆಲೆಬ್ರಿಟಿ ಪೊಲೀಸ್ ಆಫೀಸರ್ ಆಗ್ಬಿಡ್ತಾರೆ, ನೀವು ಒಂದು ಅಲ್ಲಿ ಹುಟ್ಟಿದಂಥವ್ರು ಹೆಂಗೆ ನೀವು ಈ ಥರ ಆಗ್ಬಿಡ್ತೀರಾ? ಅದು ನಿಮ್ಮ ಒಳಗಡೆ ಎಷ್ಟಿರುತ್ತೆ ಮತ್ತು ಹೊರಗಡೆಯಿಂದ ಎಷ್ಟು ಬರುತ್ತೆ ಸರ್ ಅದು?
ಖಂಡಿತವಾಗ್ಲೂ ಸರ್, ನಾವು ಪೊಲೀಸ್ ಆಗಬೇಕು ಅಂತಲೇ ಆ್ಯಕ್ಚುಲಿ ನಿಮಗೆ ನಾನು ಮಾತಾಡ್ಬೇಕಾದಾಗ ಹೇಳಿದ್ರೆ, ಒಂದು ಸಾರಿ ಹೋದಾಗ ಒಬ್ಬ ಪೊಲೀಸ್ ಆಫೀಸರ್ ನಾನು ಕೆನ್ನೆಗೆ ಹೊಡೆದ ಅಂತ ಅನ್ನೋ ವಿಚಾರ ತಂದಿದ್ದೆ ನಾನು.
ಹೇಳಿದ್ರಿ ನೀವು.
ಗೊತ್ತೇಂತ ಹೌದಾ, ಹೊಡಿಬೋದ ಅವರೆಲ್ಲ? ಅಲ್ಲಿವರೆಗೂ ನಮ್ಗೆ ಗೊತ್ತೇ ಇಲ್ಲ, ನಾವು ಸ್ಟೇಷನು ನೋಡಿಲ್ಲ, ಎಂಥದ್ದು ಇಲ್ಲ, ಏನೂ ಇಲ್ಲ. ನಾವು ನೋಡಿದವ್ರು ಸುಮ್ಮನೆ ಏನೇನೋ ನಾವು ಅಂದೇ ಹೋಗೋದು ಸಾತು ಪೊಲೀಸ್ ಸ್ಟೇಷನ್ ಇರ್ತಿತ್ತು. ಜನ ಅವಾಗ ಸಣ್ಣ ಪುಟ್ಟ ನಿಂತ್ಕೊಳ್ಳೋರು, ಅದೇನೋ ಹಿಡ್ಕೊಳ್ಳೋರಂತೆ, ಕರ್ಕೊಂಡೋರಂತೆ. ಆಮೇಲೆ ಅವ್ರ ಒಳಗೆ ಏನು ಮಾಡ್ತಾರೆ ಅಂತಲೂ ನಮ್ಗೆ ಗೊತ್ತಿಲ್ಲ. ಇವನೇನು ಮಾಡೋರು, ಪೊಲೀಸ್ ಅಂದ್ರೆ ಏನು ಅಂತಲೂ ಗೊತ್ತಿರಲಿಲ್ಲ ನಮಗೆಲ್ಲ. ಅದೆಲ್ಲ ಈ ಥರ ಹಿಡ್ಕೊಯ್ತಾರೆ ಅಂದರೆ ನಮ್ಮೂರಲ್ಲಿ ಏನೂ ಆಗ್ತಾನೂ ಇರಲಿಲ್ವಲ್ಲ, ಅದಕ್ಕೂ ಬರ್ತಾನೂ ಇರಲಿಲ್ವಲ್ಲ, ಅವ್ರು ನಾವು ನೋಡೇ ಇರಲಿಲ್ಲ ಅವ್ರನ್ನ. ಯಾವಾಗ ಏನೋ ರಸ್ತೆನಲ್ಲಿ ಯಾವತ್ತೋ ಸೈಕಲ್ ತುಳ್ಕೊಂಡು ಹೋಗೋದು ಮಾತ್ರ ನೋಡ್ತಿದ್ವಿ ಅಷ್ಟೇ.
ಪೊಲೀಸರು. ಹ್ಞೂ
ಹೌದು, ಅದು ಬಿಟ್ಟರೆ ಬೇರೆ ನಾವು ಇನ್ಯಾತಕ್ಕೂ ನೋಡ್ತಾ ಇರಲಿಲ್ಲ ಆಗ. ಅದಾದಮೇಲೆ ಪೊಲೀಸ್ ಅನ್ನುವಂಥ ವ್ಯವಸ್ಥೆ ಸ್ವಲ್ಪ ನಾವು ಈ ರೈತ ಸಂಘ ಅಂತ ಅನ್ನುವಂಥದ್ದು ನಾವು ತೊಡ್ಕೊಂಡಾಗ ಏನಾಯಿತು, ನಮ್ಮನ್ನು ಹಿಡ್ಕೊಂಡು ಹೋಗೋದು, ಆಮೇಲೆ ನಮ್ಮನ್ನು ನಿಗ್ರಹಿಸೋದು, ಆಮೇಲೆ ನಾವೆಲ್ಲೋ ಅಲ್ಲಿ ನೀಲಗಿರಿ ಗಿಡ ಇಟ್ಬಿಟ್ಟವ್ರೆ, ಕಾಡೆಲ್ಲ ನೀಲಗಿರಿ ನೆಡ್ತಾರೆ ಕಳ್ಳರವರು, ಸುಮ್ಮನೆ ಎಲ್ಲ ನೀರೆಲ್ಲ ಹಾಳಾಗೋಯ್ತದೆ, ಇದೆಲ್ಲ ಸರಿ ಇಲ್ಲ, ನೀಲಗಿರಿ ಬೇರೆ ಮರ ಗಿಡ ನೆಡಿ ಅಂತೇಳಿ ಹೋಗೋದು. ನೂರಾರು ಜನ ಹೋಗ್ಬಿಟ್ಟು ನೀಲಗಿರಿ ಗಿಡ ಎಲ್ಲ ಫಾರೆಸ್ಟ್ ಅವ್ರು ಕಟ್ಟಿ ಹಾಕಿ ಕಿತ್ತಾಕ್ಬಿಡೋದು. ಅಂದರೆ ನಮ್ಮದೊಂದು ಇದು, ನೀಲಗಿರಿ ಗಿಡ ಹಾಕಿ, ಬೇರೆ ಗಿಡ ಮರ ಹಾಕಿ, ಕಾಡೆ ಮರ ಬೆಳಿತಾವಲ್ಲ ಅದು ಹಾಕಿ, ಇದನ್ನೇ ಹಾಕಿ ಹಾಕ್ತೀರಿ ನೀವು, ಅದು ಯಾರೋ ಟಾಟಾ ಬಿರ್ಲಾ ಅವ್ರಿಗಂತೆ ಇದೆಲ್ಲ ಅವ್ರು ಕೊಡ್ತೀವಿ, ಯಾಕೆ ಬೆಳೆದು ಕೊಡ್ಬೇಕು ನೀವು?
ಹ್ಞೂ ಓ ಹಾಗೆ. ಹ್ಞೂ
ಹಾಂ, ಇದೆಲ್ಲ ನಮ್ಮ ತಲೆಗೆ ತುಂಬ್ತಿದ್ರು. ಎಲ್ಲೋ ಒಂದು ಕಡೆ ಬರ್ತಾಯಿತ್ತು, ನಾವು ಅದ್ರ ವಿರುದ್ಧವಾಗಿ ಕೆಲಸ ಮಾಡ್ತಾಯಿದ್ವಿ.
ಆವಾಗ ಇವ್ರದ್ದೆಲ್ಲ ನೋಡ್ತಾ ಇದ್ವಿ. ಅವಾಗ ನಮಗೆಲ್ಲ ಓಡ್ಬರೋರು, ಕೊನೆಗೆ ಫೈಟ್ ನಡೀದು, ಕೊನೆಗೆ ಎತ್ತ ತೆಗೆದು ರೈಫಲೆಲ್ಲ ಹೊಡಿಗೆ ಬರೋರು, ಹಿಂಗೆ ಲಾಠಿ ಕಿತ್ಕೊಬಿಡುವು, ಇದೆಲ್ಲ ಒಂದು ಮಾಡಿದ್ದು. ಆಮೇಲೆ ಜಪ್ತಿ ತುಂಬ್ಕೋಗ್ಬಿಡೋರಲ್ಲ, ಸಾಲ ಕಟ್ಟಲಿಲ್ಲ ಅಂದರೆ ಹೋಗಿ ಬಾಗಿಲು ಮುರಿದು ಬಿಡೋದು, ಎತ್ಕೊಬರೋದು, ಈಚೆಗೆ ತಗೊಂಡಾಗ ಅವ್ರ ಮನೆಗೆ ಕೊಟ್ಬಿಡೋದು ನಾವು. ಈ ಥರದ್ದೆಲ್ಲ ನಡೀತಾ ಇತ್ತು. ನಮಗೂ ಅವ್ರ ಮಧ್ಯೆ ಘರ್ಷಣೆಗಳಿರ್ತಾ ಇತ್ತು. ನಾವು ಮಾಡ್ತಾ ಇರೋ ಕೆಲಸ ಸರಿ ಅನ್ನಿಸ್ತಾ ಇತ್ತು. ಅವರು ನಮ್ಮನ್ನು ಹುಡ್ಕಾಡೋದು, ಹಿಡ್ಕೊಂಡು ಹೋಗ್ಬೇಕು ಅಂತ ಓಡಾಡೋದು ಅವ್ರ ಕೆಲಸ ಅವ್ರಿಗೆ ಸರಿ ಅನ್ನಿಸ್ತಾ ಇತ್ತು. ಅವ್ರ ಕೆಲಸ ಅವ್ರದ್ದು, ನಮ್ಮ ಕೆಲಸ ಮರ್ಜಪ್ತಿ ಕಿತ್ತು ಹೊಡೆದಾಕ್ಬಿಟ್ಟು ತುಂಬ್ಕೊಂಡು ಹೋಗಿ ವಾಪಸ್. ಇದಾದಮೇಲೆ ಬರ್ತಾ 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 ಅನ್ನಿಸ್ತಾ ಇತ್ತು ನನಗೆ. ಬೆಂಗಳೂರಿಗೆ ಬಂದಾದಮೇಲೆ ಯಾವುದು ಪೊಲೀಸ್ ಸರಿ ಕಣೆ, ಪೊಲೀಸ್ ಕೆಲಸ ಅಂದರೆ ಒಂಥರ ರಿಪೇರಿ ಕೆಲಸ ಇದು, ಸರಿಯಾಗಿ ಯಾರಿಗೆ ಬೇಕಾದ್ರೂ ರಿಪೇರಿ ಮಾಡುವಂಥ ವರ್ಕ್ಶಾಪ್ ಇದು. ಓ ಇದು ಸರಿ ಮಾಡ್ಬೋದು, ಯಾರಿಗೆ ಬೇಕಾದರೂ, ಎಂಥವನು ಬೇಕಾದ್ರೂ ಕತ್ತಲ್ ಪಟ್ಟಿ ಹಿಡ್ಕೊಂಬಂದು ಎಳ್ಕೊಂಬಂದು ಕೂಕಾಕಬೋದು, ಇದೇ ಒಳ್ಳೆ ಕೆಲಸ ಕಣೋ, ಇದು ಬಿಟ್ಟರೆ ಬೇರೆ ಇಲ್ಲ ಕೆಲಸ ಅನ್ನುವಂಥ ತೀರ್ಮಾನಗಳು ಬಂದ ಸರ್ ನಾವು.
ಓಕೆ
ಓ ಇದು ಭಾಳ ಪವರ್ಫುಲ್, ಇವ್ನು ಹಿಡ್ಕೊಬಂದು ಲಾಕಪ್ಗೆ ಹಾಕ್ಬಿಡ್ಬೋದು, ಯಾವನಾರ ಆಗಲಿ ಎಂಥವನಾರ ಆಗಲಿ, ಇದಕ್ಕಿಂತ ಇನ್ಯಾವ ಕೆಲಸ ಇದೆ ಬೇರೆದು, ಇದೇ ದೊಡ್ಡ ಕೆಲಸ ಅಂತ ತಿಳ್ಕೊಂಡವ್ರು ನಾವು.
ಓಕೆ ಓಕೆ, ಹಾಗೆ that is
ಹಂಗೆ ಇದಕ್ಕೆ ಹೋಗ್ಬೇಕು ನಾವು, ಇದನ್ನೇ ತಗೋಬೇಕು ಮಜಾ ಪೊಲೀಸು. ಅವಾಗ ನಮ್ಗೆಲ್ಲ ಬಂದ್ಬಿಡ್ತಾರೆ, ಕ್ರಿಮಿನಲ್ ಬರ್ತಾರೆ, ಕಳ್ಳರು ಬರ್ತಾರೆ, ಎಲ್ಲ ಬರ್ತಾರಲ್ಲ. ಆವಾಗೆಲ್ಲ ಸ್ವಲ್ಪ ಎಲ್ಲ ಗೊತ್ತಾಗ್ತಾ ಇತ್ತಲ್ಲ, ಆ ಒಂದು ಇನ್ಸ್ಟಿಂಕ್ಟು ನಮ್ಮಲ್ಲೆಲ್ಲ ಬಂದಿದ್ದು ಅಂತ ಕಾಣುತ್ತೆ.
yes. ಸೊ ಹಾಗೆ ನೋಡಿ, ಅಂದರೆ ಏನೇನೋ ಇನ್ಸ್ಟಿಂಕ್ಟ್ಗಳು ಬಂದಿರ್ತಾವೆ ಇವ್ರ ಲೈಫಲ್ಲಿ. ರೈತ ಸಂಘನೂ ಬಂದಿರುತ್ತೆ, ಇವರು ನಾಟಕನೂ ನೋಡಿರ್ತಾರೆ, ಬಟ್ ನೀವು ಇವ್ರಿಗೆ ಯಾವುದೋ ಒಂದು ಕನೆಕ್ಟ್ ಆಗುತ್ತೆ ಅಲ್ವಾ, ಹಾಗಾಗಿ ಆ ದಾರಿಯಲ್ಲಿ ಹೋಗ್ತಾರೆ. ಸೊ ಬರೀ ಅದಷ್ಟೇ ಕನೆಕ್ಟ್ ಆಗಿರಲ್ಲ, ಅದು ಅಷ್ಟೇ ಸಿಕ್ಕಿರಲ್ಲ, ಬೇರೆದು ಸಿಕ್ಕಿರುತ್ತೆ ನಿಮಗೆ. ಸರ್ ಹೆಂಗೆ, what was the inspiration?
ಇಲ್ಲ, ನನಗೆ ನನ್ನ ಬಾಲ್ಯದಲ್ಲಿ ನನ್ನನ್ನು ಈ ಕ್ಷೇತ್ರಕ್ಕೆ ಕರ್ಕೊಂಬಂದರು, ವೇದ ಸಂಸ್ಕೃತ ಅಧ್ಯಯನಕ್ಕೆ ಅಂತ ನಾನು ಕರ್ಕೊಂಡೋಗ್ಬಿಟ್ರು.
Okay,
7ನೇ ಕ್ಲಾಸ್ ಮುಗಿತಾ ಇದ್ದ ಹಾಗೇನೆ ಮನೆ ಹಿರಿಯವರು. ಹಾಗಾಗಿ ಆವಾಗ ನಂದೇನೂ ಇದಿಲ್ಲ, ಏನು ಚಾಯ್ಸ್ ಏನಿಲ್ಲ, ಅದು ಅಲ್ಲ ಅಂತನೂ ಇಲ್ಲ, ಎಲ್ಲಿ ಕರ್ಕೊಂಡು ಹೋಗ್ತಾರೋ ಅದಕ್ಕೆ ಅಲ್ಲ ಅಂತನೂ ಇಲ್ಲ.
choice ಇರಲಿಲ್ಲ. ಓಕೆ
ಮನೆಯಿಂದ ಕರ್ಕೊಂಡೋಗಿ ಯಾವುದೋ ಊರಿಗೆ ಬಿಟ್ಟರು ಅಂತ ಮಾತ್ರ ಬೇಜಾರಾಗ್ತಿತ್ತು ಬಿಟ್ಟರೆ ಅದು ಬಿಟ್ಟು ಬೇರೆ ಏನೂ ಇರಲಿಲ್ಲ.
ಓಕೆ,
ಹಾಗಾಗಿ ಅಲ್ಲಿಗೆ ತಗೊಂಡೋಗಿ ಸೇರಿಸಿದ್ರಿಂದ ನಾನು ಅಲ್ಲಿ ಹೊರಟೆ. ಆಮೇಲೆ ನಾನು ಲೈಫ್ ಲಾಂಗ್ ನಾನು ಕನಸು ಕಾಣದೇ ಇರೋ ಮನುಷ್ಯ. ಏನಾಗಬೇಕು ಅಂತ ನನಗೆ ಯಾವಾಗಲೂ ಇಲ್ಲ, ಏನಾಗಬೇಕು ಅಂತ ನನಗೆ ಯಾವಾಗಲೂ.
ಹೌದಾ ಸರ್?
ಈಗ ಉದಾಹರಣೆ ನಾನು ಇವಾಗ ಮಾತಾಡ್ತಾ ಇದ್ದೀನಿ, ನನ್ನ ಕೇಳ್ತಾ ಇದ್ದಾರಲ್ಲ, ನನಗೆ ಇಷ್ಟೇ ಚೆನ್ನಾಗಿ ಮಾತಾಡೋಕ್ಕೆ ಬರ್ತಿತ್ತು 30 ವರ್ಷದ ಹಿಂದೂ.
ಹ್ಞೂ ಹ್ಞೂ ಹ್ಞೂ
ನಾನು ಇದನ್ನು ಹಿಡ್ಕೊಂಡು ಮುಂದೆ ಹೋಗಲೇ ಇಲ್ಲ. ನಾನೀಗ ಬರಿತೀನಿ, ನಾನು ಆವಾಗಲೇ ಬರಿತಾ ಇದ್ದೆ. ನಾನು 15-16 ವರ್ಷ ಆದಾಗಲೇ ನಾನು ಬರೆಯೋಕ್ಕೆ ಶುರು ಮಾಡಿದ್ದೆ. ಆಮೇಲೆ ನಾನು ಎಷ್ಟೋ ಕಾಲ ಬರೀಲೇ ಇಲ್ಲ, ಆಮೇಲೆ ಬರೆದೆ. ನನಗೆ ಏನಾಗಬೇಕು ಅಂತ ಒಂದು ಇದಿರಲಿಲ್ಲ.
ಓಕೆ,
ಆದರೆ ಒಂದು ಲಿಂಕ್ ಇದಕ್ಕೆ ಏನು ಅಂತಂದರೆ, ನನ್ನ ಫಸ್ಟು ನಾನು ಹುಟ್ಟಿದಾಗ ಜಾತಕ ಮಾಡಿದಾಗ ಅವ್ರು ಹೇಳಿದ್ರಂತೆ ಒಂದು ಜಡ್ಜ್ ಆಗ್ತಾನೆ ಅಂತ.
ಓ ಓಕೆ,
ಆಯಿತಾ, ಅದಾಗಲಿಲ್ಲ, ಎಲ್ಲೋ ಹೋದೆ. ಇದೆಲ್ಲ ಆಗಿ ನಾನು ಸುಮಾರು ವರ್ಷ ಅಧ್ಯಯನ ಮಾಡಿದ ಮೇಲೆ ನಮ್ಮ ಗುರುಗಳೊಬ್ಬರು ನನ್ನ ಜಾತಕ ನೋಡಿದವರು ಹೇಳಿದ್ರು, ನೀನೇನಾದರೂ ಲಾ ಓದಿದರೆ ಭಾಳ ಬೇಗ ನ್ಯಾಯಾಧೀಶ ಆಗಿ ಸುಪ್ರೀಂ ಕೋರ್ಟ್ ಲೆವೆಲ್ವರೆಗೆ ಹೋಗೋ ಯೋಗ ಇತ್ತು ಇದರಲ್ಲಿ ಅಂತ.
ಓಹೋ,
ನಾನು ಅಲ್ಲಿಗೆ ಹೋಗಲಿಲ್ಲ, ಇಲ್ಲಿಗೆ ಬಂದೆ. ಆ ಕಡೆ ಹೋಗಿದ್ರೆ ಆಗಿರ್ತಿತ್ತು.
Correct correct. ಇವ್ರಿಗೆ ನಮ್ಮ ಉಮೇಶ್ ಸರ್ಗೆ ಅವರ ಒಂದು 32 ವರ್ಷಗಳ ಜರ್ನಿ, ನೂರಾರು ಜನ ರೌಡಿಗಳು, ಸಾವಿರಾರು ಜನ ರೌಡಿಗಳು, ಓಕೆ, ಎನ್ಕೌಂಟರ್ಗಳು, ಏಟ್ಗಳು, ರಿಪೇರಿಗಳು, ವೀರಪ್ಪನ್ ಕಾರ್ಯಾಚರಣೆ, ಅಂಡರ್ವರ್ಲ್ಡು, ಇದೆಲ್ಲವನ್ನು ನಾವು ಸುಮಾರು ಹೊತ್ತು ಮಾತಾಡಿದ್ವಿ. ಈಗ ನೋಡಿ, ಇದೀಗ ತಾನೇ ಒಂದು ಅಂದರೆ ಬೆಂಗಳೂರು ಅಂಡರ್ವರ್ಲ್ಡ್ ಒಂದು ಪುಸ್ತಕ ಬಗ್ಗೆನೂ ಇದನ್ನ ಇಟ್ಕೊಂಡು ಕೂಡ ಮಾತಾಡ್ತಾ ಇದ್ದೀವಿ ಸರ್ ನನಗೆ. ಸೊ ನಿಮಗೇನಾದರೂ ಕುತೂಹಲ ಇದೆಯಾ ಸರ್, ಇವರ ಪ್ರೊಫೆಷನ್ ಬಗ್ಗೆ, ಇವರ ಲೈಫ್ ಬಗ್ಗೆ, ಇವರ ಕಾರ್ಯಾಚರಣೆ ಬಗ್ಗೆ, ಇವರು ಬರುವಂಥ ಸಮಸ್ಯೆಗಳ ಬಗ್ಗೆ ಏನಾದರೂ ಪ್ರಶ್ನೆ ಕೇಳದಿದ್ದರೆ? ಒಂದು
ಓ, ತುಂಬ ಇದೆ. ಏನು ಅಂದರೆ ನಮಗಿಂತ ಅವ್ರು ತುಂಬ ಭಿನ್ನವಾಗಿಯೇ ಇರಬೇಕಾಗತ್ತೆ, ಬಹಳ ಬಹಳ ಭಿನ್ನವಾಗಿ. ಅಂದರೆ ಬೇರೆ ಎಲ್ಲ ವೃತ್ತಿಗಳಲ್ಲಿ ಅಷ್ಟು ಭಿನ್ನತೆ ಇಲ್ಲ.
ಕರೆಕ್ಟ್,
ಅಂದರೆ ಒಬ್ಬ ಲಾಯರ್ ಆಗಿರ್ಬೋದು, ಒಬ್ಬ ಈಗ ನಂತರ ಸಂಸ್ಕೃತ ಪಂಡಿತ ಆಗಿರ್ಬೋದು, ಒಬ್ಬ ಚಾರ್ಟರ್ಡ್ ಅಕೌಂಟೆಂಟ್ ಆಗಿರ್ಬೋದು, ನಮ್ಮದರಲ್ಲಿ ಯೋಚನೆ ಮಾಡೋದ್ರಲ್ಲೋ ಇನ್ನೊಂದರಲ್ಲೋ ಆ ಥರದ್ದಿಲ್ಲ.
ಡಾಕ್ಟರ್ ಆಗಿರೋ. ಹಾಂ ಹಾಂ,
24 ಗಂಟೆ ಅಲರ್ಟ್ ಆಗಿರುವ ಮತ್ತು 24 ಗಂಟೆಯು ಪ್ರತಿ ವ್ಯಕ್ತಿಯನ್ನು ಬೇರೆ ಥರ ನೋಡಬೇಕು ಅನ್ನೋದೊಂದಿರತ್ತಲ್ಲ, ಅದು ಎಲ್ಲರನ್ನೂ ಅವ್ರು ಅನುಮಾನ ಮಾಡ್ತಾರೆ ಅಂತಲ್ಲ, ಅದು ಇದೆಯಲ್ಲ, ಅದು ಬಹಳ ದುರ್ಭರ ಅಂತ ಅನ್ಸುತ್ತೆ ಎಷ್ಟೋ ಸಲ ನನಗೆ. ಅಂದರೆ ನಮ್ಮ ಮೈಂಡು ಅದನ್ನು ಅಷ್ಟು ಭರಿಸ್ಬೇಕಲ್ಲ ಅಂತ. ನಾವು ಭಾಳ ಫ್ರೀಯಾಗಿ ಆರಾಮಾಗಿರ್ತೀವಿ, ಅವ್ರುಗಳಿಗೆ ಇರೋಕೆ ಆಗಲ್ಲ. ಆಮೇಲೆ 8 ಗಂಟೆ ಡ್ಯೂಟಿ ಅಂತಿಲ್ಲ ಅವ್ರಿಗೆ, 24 ಗಂಟೆ ಡ್ಯೂಟಿ. ಅವ್ರು ಮನೆಗೆ ಹೋದ್ರೂ ಡ್ಯೂಟಿಲೇ ಇರ್ತಾರೆ ಅನ್ನೋ ಥರದ್ದು ಇದೆಯಲ್ಲ.
ಹೌದು ಹೌದು, ಹ್ಞೂ.
ಆಮೇಲೆ ಒಂದು ನಮಗೆ ರಜೆ ಬಂತು, ನಾನು ನಾಳೆ ಫ್ರೀ ಇದ್ದೀನಿ, ನಾನು ಇನ್ನೊಂದು ವಾರ ಫ್ರೀ ಇದ್ದೀನಿ ಅಂತೆಲ್ಲ ಇರತ್ತಲ್ಲ. ಅವ್ರುಗಳಿಗೆ ಯಾವಾಗಲೂ ಇರಲ್ಲ, ಯಾವಾಗ ಬೇಕಿದ್ರೂ ವಾಪಸ್ಸು ಕರೆ ಬರ್ಬೋದು, ಎದ್ದು ಹೋಗಬೇಕು ಅಂತ ಇರತ್ತಲ್ಲ. ಇದನ್ನು ಮಾನಸಿಕವಾಗಿ ಹೇಗೆ ನೀವು ಧರಿಸ್ಕೊಳ್ತೀರಿ ಅಂತ?
24 ಗಂಟೆನೂ ತಾವು ಹೇಳ್ದಂಗೆ ನಾವು ರೆಡಿ ಇರ್ತೀವಿ. ಆಮೇಲೆ ಯಾವುದೇ ಒಂದು ನಿಮಿಷನೂ ಲೇಟೇ ಮಾಡೋದಿಲ್ಲ. ನಮಗೆ ಯಾವುದಾದ್ರೂ ಈ ಥರದ್ದೊಂದು ಮೆಸೇಜ್ ಬಂದಿದೆ ಅಂತಂದರೆ ಅದು ಎಷ್ಟರ ಮಟ್ಟಿಗೆ ಭಾಳ ಇಂಪಾರ್ಟೆಂಟ್. ಅದು ಕಮ್ಯುನಲ್ಲ, ಇಲ್ಲ ಕೊಲೆನಾ, ಇಲ್ಲ ಅದು ಅಲ್ಲೇನಾದರೂ ಬೇರೆ ಇದಕ್ಕೆ ಕಾರಣಕ್ಕೆ ಅದು ಬೇರೆ ಇನ್ನೊಂದು ಏನಾದರೂ ರೂಪ ತಗೋಬೋದಾ, ಇದೆಲ್ಲ ನಮ್ಮ ತಲೆಯಲ್ಲಿ ಫಟ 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 ಅಂತ ಬರ್ತಾ ಇರ್ತದೆ. ನಾವು ಆ ಜಾಗಕ್ಕೆ ಎಷ್ಟು ಬೇಗ ತಲುಪ್ತೀವಿ ಅನ್ನೋದು ಅಷ್ಟೇ ನಮ್ಗೆ ಇಂಪಾರ್ಟೆಂಟು. ನಾವು ಯಾರನ್ನೂ ಕಾಯಲ್ಲ. ನಾನೇ ಗಾಡಿ, ನಾನು ಎಷ್ಟು ಬೇಗ ಬಟ್ಟೆ ಹಾಕ್ಕೊಳ್ತೀನಿ ಅನ್ನೋದು ಇಂಪಾರ್ಟೆಂಟು. ಶೂ ಎಷ್ಟು ಬೇಗ ಬಟ್ಟೆ ಗಾಡಿ ಓಡಿಸ್ಕೊಂಡು ಅಲ್ಲಿಗೆ ಹೋಗಿ ತಲುಪುವಂಥದ್ದು. ಅಷ್ಟೊಂದು ನಾನು ಏನೇನೆಲ್ಲ ಮಾತಾಡ್ಕೊಂಡು ಹೋಗಿರ್ತೀನಿ, ಏನು ಅರೇಂಜ್ ಆಗಬೇಕು, ಯಾರ್ಯಾರು ಇದ್ದಾರೆ ಅಲ್ಲಿ, ಏನು ಮಾಡಬೇಕು, ಯಾರು ಅದನ್ನೆಲ್ಲ ಹೇಗೆ ನಾನು ಕರ್ಟೈಲ್ ಮಾಡಬೇಕು, ಅಲ್ಲಿಗೆ ಹೋದ ತಕ್ಷಣ ನಾನು ಹೇಗೆ ಆ್ಯಕ್ಟ್ ಮಾಡಬೇಕು, ಯಾರ್ಯಾರು ಇರ್ತಾರಲ್ಲಿ ಅನ್ನುವಂಥದ್ದು ಸ್ವಲ್ಪ ಸಣ್ಣದೊಂದು ಸಿದ್ಧತೆ ಮಾಡ್ಕೊಂಡು ಹೋಗಿರ್ತೀವಿ ಅಲ್ಲಿಗೆ ಹೋಗ್ತಾ ಇರ್ಬೇಕಂತ ಸಮಯಕ್ಕೆ. ಅದು ನನ್ನ ಲೆಕ್ಕದಲ್ಲಿ ಹೋದಂಥ ಆದಷ್ಟು ಬೇಗ ಯಾವುದೇ ಪೊಲೀಸಿಂಗ್ ಆ ಜಾಗ ತಲುಪಿದ್ರೆ ಅಲ್ಲಿ ಅತ್ಯಂತ ಬೇಗ ಸಮಸ್ಯೆಗಳು ಬಗೆಹರಿದೋಗ್ಬಿಡ್ತದೆ. ಅದು ಅಲ್ಲಿ ಜಾರಿ ಆಗಿ ಬೇರೆ ರೂಪ ತಾಳಿ ಅದು ತುಂಬ ಇನ್ನೂ ನಾವು ಎಲ್ಲಿ ನಿಧಾನ ಮಾಡ್ತೀವೋ ಅಲ್ಲಿ ಸಮಸ್ಯೆ ಜಾಸ್ತಿ ಆಗ್ತದೆ. ಆ ಕಾರಣಕ್ಕೆ police presence is utmost reach fast, ಅಂದರೆ ಎಷ್ಟು ಬೇಗ ಹೋಗಬೇಕು ಅನ್ನೋದು ಸಿದ್ಧತೆ ಇರ್ತದೆ ನೋಡಿ ನಮಗೆಲ್ಲ. ಪ್ರತಿ ನಿಮಿಷ ಪ್ರತಿ ಸೆಕೆಂಡ್ ಬಂದಿರ್ತೀನಿ 11, 11 ಗಂಟೆ 11:30 ರೆಗ್ಯುಲರಾಗಿ ಯಾವುದೇ ಬೆಂಗಳೂರು ಸಿಟಿನಲ್ಲಿ ಪೊಲೀಸ್ ಇನ್ಸ್ಪೆಕ್ಟ್ರು ಯಾವುದೇ ಕಾರಣಾಂತರಕ್ಕೂ 11ರಿಂದ 11:30 ಒಳಗಡೆ ಬರೋಕ್ಕೆ ಸಾಧ್ಯನೇ ಇಲ್ಲ ಮನೆಗೆ, ಯಾವ ಕಾರಣಕ್ಕೂ ಬರೋಕ್ಕಾಗಲ್ಲ.
ರಾತ್ರಿ.
ಯಾಕೆಂದರೆ 11, 11:30ಗೆ ಬಾರ್ಸ್ ಆ್ಯಂಡ್ ವೈನ್ಸ್ ಎಲ್ಲ ಕ್ಲೋಸ್ ಆಗುವಂಥದ್ದು, ಆವಾಗಲೇ ಮತ್ತೇರಿ ರಸ್ತೆಗೆ ಬರುವಂಥದ್ದು, ಆವಾಗಲೇ ಏನಾದರೂ ಒಳಗಡೆ ಆದಂಥ ಜಗಳನ ರಸ್ತೆಯಲ್ಲಿ ತೀರಿಸ್ಕೊಳ್ಳುವಂಥದ್ದು. ಆ ಕಾರಣಕ್ಕೆ ಅವರೆಲ್ಲ ತಲುಪಿದ್ರ, ಆಲ್ಮೋಸ್ಟ್ ಎಲ್ಲ ಬಿಟ್ರಾ, ಮುಚ್ಚಿದ್ರಾ, ಆಚೆ ಹೋದ್ರ, ಮನೆಗಳೆಲ್ಲ ಸೇರಿದ್ರಾ ಅನ್ನುವಂಥದ್ದು ಒಂದೆಲ್ಲ ಎಲ್ಲ ಹೋಗಿರ್ತಾರೆ, ಇವತ್ತೇನು ಎಲ್ಲೂ ಏನೂ ಇಲ್ಲ ಅನ್ನುವಂಥದ್ದು ಒಂದು ಮಾಡಿಕೊಂಡು ನೀನು ಮನೆ ಹತ್ರ ಬಂದಾಗಲೂ ಸಾರಿ ಹಿಂಗೆ ತಿರುಗಿ ಇಮಿಡಿಯೇಟಾಗಿ ಹೊರ್ಟೋಗ್ಬಿಡ್ತೀವಿ. ಹಾಗೆ ಈ ಥರ ಒಂದು ಸಮಸ್ಯೆಗಳ ಬ್ಯಾಲೆನ್ಸ್ ಏನಿರ್ತದಲ್ಲ, ಸಮಾಜದ ಸಮಸ್ಯೆಗಳ ಬ್ಯಾಲೆನ್ಸ್ ಮೇಲೆ ನಾವು ಕೆಲಸ ಮಾಡ್ತಾ ಇರ್ತೀವಿ. ಅದು ಆ ಬ್ಯಾಲೆನ್ಸ್ ತುಂಬ ಜಾಸ್ತಿ ಆದಾಗ ನಮ್ಮ ಕೆಲಸ ಜಾಸ್ತಿ ಆಗುತ್ತೆ. ಬ್ಯಾಲೆನ್ಸ್ ಕಮ್ಮಿ ಆದಾಗ ನಾನು ಸುಮ್ಮನೆ ಕೂತ್ಕೊಳ್ಳಲ್ಲ, ಏನೂ ಇಲ್ವಲ್ಲ, ಇನ್ನೇನಾರ ಕೇಸ್ ಬಂದ ಆ ಸ್ಟೇಷನಲ್ಲಿ ಕೇಸ ಪತ್ತೆ ಆಗಲಿಲ್ವಲ್ಲ, ಅದು ಅವ್ರು ಯಾಕೆ ಮಾಡಲಿಲ್ಲ, ನಾನು ಯಾಕೆ ಮಾಡಬಾರ್ದು, ಅಲ್ಲೊಂದು ಮಿಸ್ಸಿಂಗ್ ಆಗಿದೆಯಲ್ಲ ಹುಡುಗಿ, ಅವರು ಏನೋ ಅವ್ರು ನನಗೆ ಹೇಳಿದ್ರಲ್ಲ, ಆ ಕೇಸ್ ಯಾಕೆ ಪತ್ತೆ ಮಾಡಲಿಲ್ಲ ಅವ್ರು ಹೀಗೆ ಅಂದರೆ ಪತ್ತೆ ಮಾಡ್ತಕ್ಕಂಥದ್ದು ಒಂದು, ಅದು ಪತ್ತೆ ಆಗದೆ ಬಿಟ್ಬಿಟ್ಟಿರುವಂಥ ಕೇಸಸ್ಗಳನ್ನ ಪತ್ತೆ ಮಾಡುವಂಥದ್ದು ಒಂದು, ಪೊಲೀಸ್ ಠಾಣೆಯಲ್ಲಿ ಜರುಗಿಸ್ತಕ್ಕಂಥ ಈ ರೆಗ್ಯುಲರ್ ರೊಟೀನ್ ಕೆಲಸಗಳನ್ನ ನಾನು ಅಟೆಂಡ್ ಮಾಡುವಂಥದ್ದು ಒಂದು. ಆ ಎರಡರ ಮಧ್ಯೆನೂ ನಾನು ಕೆಲಸ ಮಾಡ್ತೀವಿ ನೋಡಿ, ನಂದು ಮತ್ತು ಅವ್ರದ್ದು ಮತ್ತು ಸಾರ್ವಜನಿಕವಾಗಿ ಮಾಡ್ತೀವಲ್ಲ. ಆವಾಗ ಮಾಡಿದಾಗ ಹೋದಾಗ ಏನು ಅನ್ನಿಸ್ತಿದೆ ನಮಗೆ, ಅದು ಪೊಲೀಸ್ ಅನ್ಸಲ್ಲ, ಅದೊಂಥರ ಗೇಮ್ ಅಂತ ಅನ್ನಿಸ್ತಿದೆ. ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಇದು ಆಟ, ನಾನು ತುಂಬ ಚೆನ್ನಾಗಿ ಪ್ಲೇ ಮಾಡ್ತಾಯಿದ್ದೀನಿ, ನಾನೇ ಆ ಗೋಲ್ ಹೊಡಿಬೇಕು, ನಾನೇ ಅದು ಗೆಲ್ಲಬೇಕು, ನಾನೇ ಇದು ಮಾಡೋದು.
That's what ಅಷ್ಟೇ.
ನಾನು ಹೇಳಿದೆ ಇವ್ರಿಗೊಂದು ಒಂದು ನಾನು ಒಂದು ಬ್ಯೂಟಿಫುಲ್ ಕೇಸ್ ಮಾತಾಡಿದೆ, ಯಾರ್ದು ನಮ್ಮ ದಯಾನಂದ ಪೈ ಅವ್ರ ಕೇಸು. ಅವರು ಗೇಮ್ ಆಡ್ತಿದ್ರು CCB ಅವರು, ನಾನು ಗೇಮ್ ಆಡ್ತಾಯಿದ್ದೆ. ಅವ್ರು ಕಾಯ್ಕೊಂಡು ಕೂತ್ಕೊಂಡಿದ್ದಾರೆ, ಸುತ್ತ ಕವರ್ ಆಗಿದ್ದಾರೆ, ಅವ್ರಿಗೆ ಗೊತ್ತೇ ಇಲ್ಲ. ಮಧ್ಯ ಹೋದೆ, ಅವನು ನೆತ್ಕೊಂಡೆ, ಗಾಡಿಗೆ ಹಾಕ್ಕೊಂಡೆ, ಬಂದೆ. 2 ಗಂಟೆವರೆಗೂ ಕೂತೇ ಅವರೇ ಅವರು. ನಾನು ಮೊದಲೋದವನು, ಕಾಯ್ಕೊಂಡು ಕೂತ್ಕೊಂಡೆ, ನನ್ನ ಐಡೆಂಟಿಫೈ ಮಾಡೋಕ್ಕಾಗಲಿಲ್ಲ ಅವರು. ನನಗೆ ಗೊತ್ತು ನನ್ನನ್ನು ಐಡೆಂಟಿಫೈ ಮಾಡಿಬಿಡ್ತಾರೆ ಅಂತ, ಆದರೆ ನಾನು ಕ್ಯಾಮಫ್ಲೋಸ್ ಮಾಡ್ಕೊಂಡು ಕೂತ್ಕೊಂಡಿದ್ದೆ. ಪ್ಲ್ಯಾನ್ ನಾನು ಬೇರೆ ಇತ್ತು, ನಾನು ಹೆಂಗೆ ಆಪ್ರೇಟ್ ಮಾಡಬೇಕು ಅಂತಿದ್ದೆ. ಸುತ್ತ ಕವರ್ ಮಾಡಿಕೊಂಡ್ರು 50 ಜನ ಪೊಲೀಸರು, 5-6 ಜನ ಆಫೀಸರ್ಗಳು ಬಂದು ಕವರ್ ಮಾಡಿಕೊಂಡ್ರು. ಅವ್ನು ಬರ್ತಾನೆ, ಇಲ್ಲಿ ಡ್ರಾಪ್ ಆದ ತಕ್ಷಣ ಎತ್ಕೊಬಿಡ್ಬೇಕು, ಇಲ್ಲ ಬಸ್ಗೆ ಹೋಗ್ತಾನೆ ಅಂತ. ಅದಕ್ಕೆ ಐಡೆಂಟಿಫಿಕೇಷನ್ ಮಾಡೋಕ್ಕೊಬ್ಬನ ಕರ್ಕೊಂಡು ಬಂದಿದ್ರು, ಅವನೇನಾ ಬರುನಾ ತೋರಿಸು ನನಗೆ ಅಂದ್ಬಿಟ್ಟು ಅಂತ. ಆದರೆ ನಾನು ಅವನು ನೋಡಿರ್ಲೂ ಇಲ್ಲ, ಯಾರು ಕರ್ಕೊಬರ್ತಾರೆ ಅಂತ ಅನ್ನುವಂಥದ್ದು ಮಾಹಿತಿ, ಯಾವ ಕಾರಲ್ಲಿ ಬರ್ತಾನೆ ಅಂತ ಅನ್ನುವಂಥ ಮಾಹಿತಿ ಕೇಳಿಸ್ಕೊತಾ ಇದ್ದೆ ನಾನು. ಅವ್ನ ಫೋನ ಯಾರು ಎಷ್ಟು ಗಂಟೆಗೆ ಬಿಡ್ತಾನೆ ಇವನು, ಯಾವಾಗ ಎಷ್ಟು ಗಂಟೆಗೆ ಹೊರಡ್ತಾನೆ, ಎಲ್ಲಿಗೆ ಬರ್ತಾನೆ ಅನ್ನುವಂಥದ್ದು ನಾನು ಕರಾರುಕವಾಗಿ ತಿಳ್ಕೊಳ್ತಾ ಇದ್ದೆ. ಹಂಗೆ ನಾವು ಅವರ ಕಾಯೋರ ಒಳಗಡೆ ಕಾದು ಕುಳಿತು ಎತ್ಕೊಂಡು ಬರೋ ಗೇಮ್ ಇದೆಯಲ್ಲ, ಅದಕ್ಕೆ ಎಷ್ಟು ದುಡ್ಡು ಕೊಟ್ಟರು ಸಾಲೋದಿಲ್ಲ. ಆ ಕಾರಣಕ್ಕೆ ನಾವು ಅದನ್ನ ಕೆಲಸ ಅಂತ ಕರೆಯಲ್ಲ sir, it is a beautiful game.
S, ಭಾಳ ಭಾಳ ಚೆನ್ನಾಗಿ ಹೇಳಿದರು ಸರ್ ಅವ್ರು.
ಸರಿ, ಸರಿ, ತುಂಬ ಸರಿಯಾದ ಉತ್ತರ ಬಂತು.
ಆ್ಯಕ್ಚುಲಿ ನೋಡಿ, ಅವರು ಈಗ ಆ ಒಂದು ಗೇಮ್ ಆಡುವಂಥ ಒಂದು ಪ್ರವೃತ್ತಿ ಅಥವಾ ಒಂದು ಒಳಗಡೆ ಒಂದು ಸಿಸ್ಟಮ್ ಇದೆಯಲ್ಲ, ಆ ಸಿಸ್ಟಮ್ ಅವ್ರಿಗೆ ಈಗಲೂ ಮುಗ್ದಿಲ್ಲ. ಅವ್ರು ಈಗಲೂ ಗೇಮ್ ಆಡ್ತಾರೆ. ಅಂದರೆ ಈಗಲೂ ಬೆಳಗ್ಗೆ ಹೇಳ್ತಾರೆ ಅವರು, ಈಗಲೂ ಬೆಳಗ್ಗೆ ಎದ್ದವರು ಕಬ್ಬನ್ ಪಾರ್ಕಿಗೆ ಹೋಗ್ತಾರೆ, ಲಾಲ್ಬಾಗಿಗೆ ಹೋಗ್ತಾರೆ, ಆಮೇಲೆ ಅಲ್ಲಿ ಇದಕ್ಕೆ ಹೋಗ್ತಾರೆ, ಆಮೇಲೆ ಅವ್ರ ಕೆಲ್ಸಕ್ಕೆ ಹೋಗ್ತಾರೆ. ಅಂದರೆ ಕೆಲ್ಸಕ್ಕೆ ಅಂದ್ರೆ ಅವ್ರ ಪರ್ಸನಲ್ ಕೆಲಸಗಳು, ಅಂದರೆ ಅವರು ರಿಟೈರ್ಡ್ ಆಗಿದ್ದೀನಿ ನಾನು, ಆಮೇಲೆ ಪುಸ್ತಕ ಬರೀತಾರೆ. ಅದನ್ನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಯಾವ ಜಾಬಿಗೆ ನಿಮ್ಮ ವ್ಯಕ್ತಿತ್ವ ಸೂಟ್ ಆಗುತ್ತೆ ಅನ್ನೋದನ್ನು ಕರೆಕ್ಟಾಗಿ ನೀವು ಐಡೆಂಟಿಫೈ ಮಾಡ್ಕೊಂಡು ಅದಕ್ಕೆ ನೀವು ಸೆಲೆಕ್ಟ್ ಆಗ್ಬಿಟ್ರೆ you will be winner. ಈಗ ಸರ್ ವಿನ್ನರ್ ಆಗಿರೋದು ಅದಕ್ಕೆ.
ಅವ್ರಿಗೆ ಅವರು ಅದ್ರೊಳಗಡೆ ಅವ್ರ ಒಳಗಡೆ ಅದಕ್ಕೆ ಏನು ಬೇಕಾದ ಕರೆಕ್ಟಾಗಿದೆ. ಅವ್ರು ಹೇಳ್ತಾರೆ ನನಗೆ, ಬೆಳಗ್ಗೆ ಎಷ್ಟು ಗಂಟೆಗೆ ಹೇಳ್ತೀರ ಅಂತ ಕೇಳಿದಾಗ 6 ಗಂಟೆ ಆದ್ಮೇಲೆ ನೀವು ಮಲ್ಕೊಳಕ್ಕಾಗುತ್ತಾ ನಿಮಗೆ ಅಂತಾರೆ ಅವರು. ಅಂದ್ರೆ ಅವ್ರಿಗೆ ಚಟುವಟಿಕೆ ಶುರು ಆಗುತ್ತೆ. ನನಗೆ I can feel that. ಈಗ
4:30ಗೆ ನಮ್ಗೆ ಕಿಕ್ ಮಾಡಿಬಿಡುತ್ತೆ ಬೆಡ್ ನಮ್ಮನ್ನು.
ಅದೇ ಈಗ ಕೆಲವೊಂದ್ಸಲ ಮಾತ್ರ ನಮ್ಗೆ ಆಗಾಗುತ್ತೆ. ನಿದ್ದೆ ಮುಗಿದ್ಮೇಲೆ ಮಲ್ಕೊಂಡಾಗ ಒಂಥರ ಎಬ್ಸುತ್ತೆ ಬಾಡಿ, ಏನು ಮಲ್ಕೊಂಡಿದೆ ಅಂತೇಳಿ. ಅವ್ರಿಗೆ ಪ್ರತಿದಿನ ಆಗುತ್ತೆ ಅದು.
ಅಂದರೆ ಅವರು ಪೊಲೀಸ್ ವೃತ್ತಿ ಮಾಡಲಿಲ್ಲ, ಅವರು ಪೊಲೀಸೇ ಆದರು.
ಅದೇ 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 ಅವರು ಅದು ಆಟ ಆಡಿದಾರೆ ಅವರು, ಹಿಂಗಾಗಿ ಅವ್ರಿಗೆ ವೃತ್ತಿ ಅಂತ ಅನಿಸ್ಲಿಲ್ಲ ಅಂತ ಅನ್ಸುತ್ತೆ. ಸೊ ಇದು ಭಾಳ ಇಂಪಾರ್ಟೆಂಟ್ ಪಾಯಿಂಟ್. ಸೊ ನಿಮ್ಮ ವ್ಯಕ್ತಿತ್ವಕ್ಕೆ ಸೂಟ್ ಆಗುವಂಥ ಜಾಬನ್ನು ನೀವು ಹುಡುಕೊಳ್ಳೋದು ಭಾಳ ಇಂಪಾರ್ಟೆಂಟ್. ಸರ್, ಈಗ ನೀವು ಅವ್ರಿಗೇನಾದ್ರು ಪ್ರಶ್ನೆ ಕೇಳ್ಬೋದಾ ಸರ್?
ಅದೇ ನೋಡಿ, ಸಾಮಾನ್ಯವಾಗಿ ಏನಾಗ್ತದೆ ಅಂತಂದರೆ ಅವ್ರು ಹೇಳಿದ್ರು, ನಮ್ಮ ಮನೆ ನಮ್ಮ ತಂದೆ ತಾಯಿಗಳು ನನ್ನನ್ನು ಕರ್ಕೊಂಡೋದ್ರು, ಸೇರಿಸಿದ್ರು, ಅದು ಇದನ್ನು ಕಲಿಬೇಕು ಅನ್ನುವಂಥದ್ದು, ಇವ್ರಿಗೆ ಕಲಿಸ್ಬೇಕು ಇದನ್ನು, ಇದು ಭಾಳ ಕಲಿಯುವಂಥದ್ದು ಈ ಈ ಈ ಸಮಾಜಕ್ಕೆ ಭಾಳ ಅತ್ಯಂತ ಉಪಯುಕ್ತವಾದಂಥದ್ದು, ಇದನ್ನೆಲ್ಲನೂ ನಾವು ಬೆಳೆಸ್ಕೊಂಡು ಹೋಗಬೇಕು ಅನ್ನುವಂಥ ದೊಡ್ಡ ಮನಸ್ಸು ಮಾಡಿದಾರಲ್ಲ ಅವ್ರ ತಂದೆ ತಾಯಿ. That is also a great thing. ಇವಾಗ ನನ್ನ ಕರ್ಕೊಂಡು ಹೋಗ್ಬಿಟ್ಟು ಎಲ್ಲಾದರೂ ಅಂದರೆ ಹೌದಲ್ವಾ, ನಾನು ಎಲ್ಲಿಗೆ ನನ್ನನ್ನು ಎಲ್ಲಿ ಪ್ಲ್ಯಾಂಟ್ ಮಾಡ್ತಾರೆ, ಯಾವ ಜಾಗದಲ್ಲಿ ಮಾಡ್ತಾರೆ, ನಾನೊಂದು ಗಿಡ, ನನ್ನನ್ನು ಒಳ್ಳೆ ಗಿಡ, ಅದು ಗೊಬ್ಬರ, ಒಳ್ಳೆ ನೀರಿರುವಂಥ ಜಾಗ, ಮತ್ತು ಏನು ಸರಿಯಾಗಿರುವಂಥ ಭೂಮಿ, ನನ್ನನ್ನು ತಗೊಂಡೋಗಿ ಹಾಕಿದ್ರೆ ಅಲ್ಲಿ ಫಲವತ್ತಾಗಿ ಬೆಳೀತಕ್ಕೆ ಸಾಧ್ಯ ಆಗ್ತದೆ. ನಾ ಎಲ್ಲ ತೊಗೊಂಡೋಗ್ಬಿಟ್ಟು ಯಾವುದೋ ಮೂಲೆ ಒಳಗಡೆ ಏನೂ ಇಲ್ಲದಿರುವಂಥ ಬ್ಯಾನ್ ಲ್ಯಾಂಡಲ್ಲಿ ತೊಗೊಂಡೋಗ್ಬಿಟ್ಟು ನನ್ನನ್ನು ತೊಗೊಂಡೋಗಿ ನಾಟಿ ಹಾಕ್ಬಿಟ್ರೆ ನಾನು ಎಷ್ಟರ ಮಟ್ಟಿಗೆ ನಾನು ಅದು ಬೆಳೀಕ್ಕೆ ಸಾಧ್ಯ ಆಯ್ತದೆ, ನೆರಳು ಕೊಡೋಕ್ಕೆ ಸಾಧ್ಯ ಆಗ್ತದೆ.
ಎಸ್, ವೆರಿ
ಯಾರ್ಯಾರು ಎಲ್ಲೆಲ್ಲಿ ಯಾವಾಗ ಯಾವಾಗ ಏನೇನು ಆಗಬೇಕು, ಏನೇನು ಮಾಡಬೇಕು ಅನ್ನುವಂಥದ್ದು ತಂದೆ ತಾಯಿಗಳಿಗೂ ಸಹ ಅತ್ಯಂತ ತುಂಬ ಜಾಸ್ತಿ ಜವಾಬ್ದಾರಿ ಇರ್ತದೆ.
ಜವಾಬ್ದಾರಿ ಇರಬೇಕು.
ಒಂದು ಸರ್ಟೆನ್ ಟೈಮು ಒಂದು ಸ್ವಲ್ಪ ಅವರು ಯೋಚನಾ ಶಕ್ತಿ ಪ್ರಾರಂಭ ಆದ ತಕ್ಷಣ ಏನಾಗ್ತದೆ, ಆಟೋಮೆಟಿಕ್ಕಾಗಿ ನಮಗೇನು ಬೇಕು, ನನಗೇನು ಸೂಟ್ ಆಗ್ತದೆ, ನಾನು ಏನು ಮಾಡಿದ್ರೆ ಸರಿ ಅಂತ ಅನ್ನೋದು ಆಯ್ಕೆಗೆ ಬರುವವರೆಗೂ ನನ್ನ ಲೆಕ್ಕದಲ್ಲಿ ಆ ಮಧ್ಯ ಇರ್ತದಲ್ಲ, ದ್ವಂದ್ವ ಇರ್ತದಲ್ಲ, ಆಯ್ಕೆ ಮಾಡ್ಕೊಳ್ಳುವಂಥ ಸಮಯಗಳಿರ್ತಾವಲ್ಲ, ಅದು ಅತ್ಯಂತ ಎಚ್ಚರಿಕೆಯಿಂದ ಮಾಡ್ಕೋಬೇಕಾದಂಥದ್ದು.
ಎಸ್
ಬಟ್ ಯಾವುದನ್ನೇ ಆಗಲಿ ಸಾಧನೆ ಮಾಡ್ಬೋದು, ಇದನ್ನು ಮಾಡಬೇಕು ಅಂದರೆ ಮನುಷ್ಯ ಮಾಡೇ ತೀರ್ಬೋದು ಸರ್. ಮನುಷ್ಯನಿಂದ ಯಾವುದು ಸಾಧ್ಯವಾದಂಥದ್ದು ಯಾವುದೂ ಇಲ್ಲ ಈ ಜಗತ್ತಲ್ಲಿ, ಎಲ್ಲ ಮಾಡ್ಬೋದು. ಅದರಿಂದ ಪರಿಶ್ರಮ ಉಂಟು ಅಷ್ಟೇ, ಸಿಕ್ಕಾಪಟ್ಟೆ ಶ್ರಮ ಬೇಕು. ಹಾರ್ಡ್ ವರ್ಕ್ಸ್ ಆಲ್ವೇಸ್ ಪೇಸ್. ಕಷ್ಟಪಟ್ಟರಂತೂ ಯಾವತ್ತೂ ದೇವರು ಕೈ ಬಿಡಲ್ಲ ಅಂತ ಅನ್ನುವಂಥದ್ದು ಇವರ ಪುರಾಣ ಮತ್ತು ಭಗವದ್ಗೀತೆ ಹೇಳ್ತಕ್ಕಂಥದ್ದು. ಹೌದ್ ತಾನೆ ಸರ್?
ಖಂಡಿತ.
ಸರ್, ನೀವು ನಿಮಗೆ ಈ mahabharat, ರಾಮಾಯಣ, ಇದರಲ್ಲಿ ಈ ಒಂದು ಈ ಟೋಟಲ್ ಈ ಒಂದು ಉಪನಿಷತ್ತು, ವೇದ, ಇದರಲ್ಲಿ ಯಾವುದಾದ್ರು ಪ್ರಶ್ನೆ ಕಾಡಿದೆ ನಿಮಗೆ? ಯಾವ್ದಾದ್ರು ಕ್ಯಾರೆಕ್ಟರ್ಗಳ ಬಗ್ಗೆ, ಯಾವುದೋ ಸಿಚುವೇಶನ್ ಬಗ್ಗೆ, ಇವನು ಯಾಕೆ ಹಿಂಗೆ ಮಾಡ್ದೆ, ಇವನು ಯಾಕೆ ಹಿಂಗಿದ್ದಾನೆ, ಇದು ಯಾಕೆ ಹಿಂಗಾಯಿತು, ಇದೆಲ್ಲ ಇದ್ರೂ ಕೂಡ ಯಾಕೆ ಹಿಂಗಾಯಿತು, ಕೃಷ್ಣ ಇದ್ರೂ ಕೂಡ ದ್ರೌಪದಿಗೆ ಯಾಕೆ ಹಂಗೆ ಅನುಭವಿಸ್ಬೇಕಾಯ್ತು, ಉದಾಹರಣೆಗೆ ನಾನು ಹೇಳ್ತಾ ಇರೋದು. ಆ ಥರ ನಿಮಗೇನಾದರೂ ಪ್ರಶ್ನೆ ಕಾಡಿದರೆ ಆ ಪ್ರಶ್ನೆನ ದಯವಿಟ್ಟು ಕೇಳಿ ಅಂತ.
ಹೌದು. ನಮಗೆ ರಾಮಾಯಣ, mahabharat ಮತ್ತು ಈಗ ಸಂಬಂಧಪಟ್ಟಂಥವು ನಮ್ಗೆ ಎಷ್ಟರ ಮಟ್ಟಿಗೆ ಗೊತ್ತು ಅಂದರೆ ಎಲ್ಲೆಲ್ಲೆಲ್ಲೆಲ್ಲಿ ಪಾಠಗಳು ಬರ್ತಿತ್ತು, ಯಾವುದಾದ್ರೂ ಬಂದಾಗ ಅದ್ರ ಮಾತ್ರ ಅಷ್ಟು ಓದ್ಕೊಳ್ಳುವಂಥದ್ದು, ಅದಕ್ಕೆ ಪ್ರಶ್ನೆಗೆ ಉತ್ತರ ಬರೆಯುವಂಥದ್ದು, ಇಷ್ಟೇ ತಿಳ್ಕೊಂಡು ಬಂದಂಥವ್ರು. ಮತ್ತು ಎಲ್ಲೆಲ್ಲಿ ನಾಟಕ ಆಡ್ತಾರೋ ಆ ನಾಟಕಗಳನ್ನ ಆ ಪಾತ್ರಧಾರಿಗಳು ನೋಡಿಕೊಂಡು, ಓ ಇವನು ರಾಮ, ಇವನು ಈ ಥರ ರಾಮಾಂಜನೇಯ ಯುದ್ಧ ಬಂದರೆ ಪಿಕ್ಚರ್ ನೋಡಿ, ಓ ನಾವು ಆಂಜನೇಯನ ವೇಷ ಹಾಕ್ಕೊಳ್ಳೋದು, ಅವನೊಬ್ಬ ರಾಮನ ವೇಷ, ಈ ಥರದ್ದು ಕಲ್ಚರ್. ಆಮೇಲೆ ಈ mahabharata ಬಂದಾಗ ಅವನು ದುರ್ಯೋಧನ ರೋಲ್ ಯಾರು, ಇವ್ರು ಈ ಥರದ್ದೆಲ್ಲ. ಓ ದುರ್ಯೋಧ ಅಂದರೆ ಕೆಟ್ಟವನು, ಕರ್ಣ ಅಂದರೆ ಪಾಪ ಪಾಂಡವ್ರ ಕಡೆ ಇದ್ದವನು, ಅಲ್ಲಿಗೆ ಹೋಗಿ ಸೇರ್ಕೊಬಿಟ್ಟ, ಅವನು ಒಳ್ಳೆಯವನು, ಅವನು ನೋಡು ಹೆಂಗೆ ಕೊಂದ್ಬಿಟ್ರು ಪಾಪ ಅವನ್ನ, ಏನೋ ಚಕ್ರ ಊದ್ಕೊಬಿಡ್ತು, ತಪ್ಪಲ್ವ ಅದೆಲ್ಲ ಮಾಡಿದ್ದು, ಸರಿ ಇಲ್ಲ ಅದು. ಅಂದರೆ ಅದು ಸರಿ ಇಲ್ಲ ಅನ್ನುವಂಥದ್ದು ಇನ್ನೂ ಲಕ್ಷ ವರ್ಷ ಹೋದರೂ ಸರಿ ಇಲ್ಲನೇ, ಸರಿನೇ ಇಲ್ಲ ಅದು. ನಾನು ಸರಿ ಇಲ್ಲ ಅನ್ಬೇಕು, ಇನ್ನೊಬ್ಬನು ಅನ್ಬೇಕು. ಅವ್ನು ಪಾಪ ಬಿದ್ದೋಗ್ಬಿಟ್ಟಾದ್ಮೇಲೆ ಅವ್ನು ಸಾಯಿಸ್ಬಿಡ್ಬೇಕು, ಅದೇನು ಹೆಂಗೋ ಹೊಡೆದ್ರೋ ಏನೋ ನಮ್ಗೆ ಗೊತ್ತಿಲ್ಲ. ಮಟ್ಟಿಲ್ ಪಾಪ ಅವನಲ್ಲಿ ಹೊಡೆದಾಗ ಅವನ್ನ ಹೊಡೆದ್ಬಿಟ್ರಲ್ಲ, ಅದು ಹಿಂದೆ ನಮಗೆ ಬೇಕಾಗಿಲ್ಲ, ಅದು ನಮಗೆ ಕಾಣಿಸ್ತಾ ಇರೋದಷ್ಟೇ ಸತ್ಯ ಅನ್ನುವಂಥದ್ದು.
ಈ ಪ್ರಶ್ನೆ ಒಂದು ಎಪಿಸೋಡ್ ಆಗ್ಬೇಕಾಗತ್ತೆ.
ಆ ಕಾರಣಕ್ಕೆ ನಾನು ಬೇರೆ ಏನು ಯೋಚನೆ ಮಾಡೋಕೆ ಹೋಗೋದಿಲ್ಲ. ನೋಡಿ, ಒಂದು ಪಕ್ಷಿ ಇರ್ತದೆ, ಒಂದು ಪಕ್ಷಿ ಇದೆ, ಕುವೆಂಪು ಅವರ ಪುಸ್ತಕದ ಮೇಲೆಲ್ಲ ಇದೆ ಆ ಪಕ್ಷಿ ಕಾಜಾಣ ಅಂತ.
ಹೌದು
ಆ ಪಕ್ಷಿಗಳ ಗುರುತೇನೆ ಅವ್ರಿಗೆ ಆ ಪುಸ್ತಕದ ಗುರುತುಗಳು, ಆ ಪಕ್ಷಿಗಳದು.
ಹೌದು.
ಆ ಪಕ್ಷಿ ಏನು ಇಂಡಿಪೆಂಡೆಂಟ್, ಅದು ಹಾರಾಡ್ತಾ ಇರ್ತಕ್ಕಂಥ ಏನಿರ್ತಾವೋ ಅದನ್ನು ಮಾತ್ರ ತಿನ್ನುವಂಥದ್ದು ಅದ್ರ ಗುಣ. ಅದರ ಜನ್ಮದಲ್ಲೂ ಒಂದು ಕೂತ್ಕೊಂಡು ರೆಸ್ಟ್ ತಗೊಂಡಿರ್ತಕ್ಕಂಥ ಹುಳನೇ ಆಗಲಿ, ನೆಲದಲ್ಲಿ ಕೂತ್ಕೊಂಡಿರ್ತಕ್ಕಂಥದ್ದನ್ನೇ ಆಗಲಿ ತಿನ್ನೋದಿಲ್ಲ ಅದು. ಅದು ಸಾಯಿವರೆಗೂ ಹಾರಾಡ್ತಾ ಇರ್ಬೇಕು ಅಂಥದ್ದೇ ತಿನ್ನುವಂಥದ್ದು. ಆಮೇಲೆ ಅದು ಎಲ್ಲ ಪಕ್ಷಿಗಳ ಅನುಕರಣೆ ಮಾಡ್ತದೆ ಕೂಗಳನ್ನ.
ಹಾಂ ಹಾಂ, ಅದ್ರ ಬಗ್ಗೆ ನಾವು ಮಾತಾಡಿದ್ವಿ, ಒಂದು ಎಪಿಸೋಡ್ ಇತ್ತೀಚೆಗೆ ಮಾಡಿದ್ವಿ.
ಹೌದು, ಮೊನ್ನೆ ಇವರು ಹೇಳಿದ್ರು, ಚೆನ್ನಾಗಿದೆ ಅದು.
ಹಾಂ, ನಮ್ಮ ಪ್ರಕಾಶ್ ಗೌಡ್ರು ಅಂತ ಒಬ್ಬರು ಅದನ್ನು ಮಾಡಿದ್ದಾರೆ ಸರ್ ಅವರು.
ಹೌದಾ?
ಈಗ ಮುಂಚೆ ಅದು ಬೇರೆ ಬೇರೆ ಹುಲಿ, ಬೇರೆ ಚಿರತೆ ಇದ್ರದ್ದೆಲ್ಲ ಸದ್ದು ಮಾಡ್ತಿತ್ತಂತೆ, ಬೇರೆ ಪಕ್ಷಿಗಳದು. ಈಗ ಅದು JCB ಸದ್ದೆಲ್ಲ ಮಾಡುತ್ತಂತೆ, ಪೊಲೀಸ್ ವ್ಯಾನ್ದು, ಆಂಬ್ಯುಲೆನ್ಸ್ದೆಲ್ಲ ಸದ್ದು.
ಆಂಬುಲೆನ್ಸು ಎಲ್ಲ ಪಕ್ಷಿಗಳ ಅನುಕರಣೆ ಮಾಡುತ್ತೆ ಸರ್ ಅದು.
ಯಾಕಂದ್ರೆ ಅದೆಲ್ಲ ಸೌಂಡ್ ಈಗ ಕೇಳ್ತೆ.
ಅದು ಆ್ಯಕ್ಚುಲಿ ಅದು ಬರೆದಿರುವಂಥದ್ದು, ಮತ್ತು ಅದನ್ನು ಕೇಳಿ ಅದನ್ನು ತಿಳ್ಕೊಂಡೇ ಬರೆದಿರ್ತಾರೆ. ಆ ಕಾರಣಕ್ಕೋಸ್ಕರನೇ ಹಾಗೆ. ಮತ್ತು ಆ ಪಕ್ಷಿ ಗರುಡ, ಅದು ಓದಿರೋ ನಾವು ತಿಳ್ಕೊಂಡಿರೋ ಪ್ರಕಾರ ಈ ಗರುಡ ಇದೆಯಲ್ಲ ಅದಕ್ಕಿಂತ ಫಾಸ್ಟ್ ಅಂತೆ.
ಓಕೆ.
ಆ ಗರುಡನ್ನೇ ಒಡೆದು ಕಣ್ಣ ಕಿತ್ತಾಕ್ಬಿಡುವ ಶಕ್ತಿ ಸಣ್ಣ ಪಕ್ಷಿಗಿದೆಯಂತೆ, ಆ ಚಿಕ್ಕ ಪಕ್ಷಿಗೆ. ಅದರಿಂದ ಆ ಕಾಜಾಣ ಎಲ್ಲಿದೆಯೋ ಆ ಪಕ್ಷಿ, ಅದ್ರ ಸುತ್ತ ಬೇರೆ ಪಕ್ಷಿಗಳ ಪರಿವಾರನೇ ವಾಸ ಮಾಡ್ತದಂತೆ. ಅಪ್ಪ ನಮ್ಮ ಬಾಸ್ ಇದ್ದಾನೆ, ನಮ್ಮ ಪ್ರೊಟೆಕ್ಟ್ ಮಾಡ್ತಾನೆ ಅಂತ. After all it is a small bird. ಅದು ಚಿಕ್ಕ ಪಕ್ಷಿ, ಕಾಗೆ ಇಷ್ಟಪ್ಪ ಇದೆ ಅಷ್ಟೇ ಅದು.
Okay okay okay,
ಅದಕ್ಕೋಸ್ಕರನೇ ಕುವೆಂಪು ಅವರು ಅವ್ರ ಪುಸ್ತಕದ ಮೇಲೆ ಅದು ನಾಲ್ಕು ಸುಮ್ಮನೆ ಹಾಕಲ್ಲ ಅವರು.
ಎಕ್ಸಾಕ್ಟ್ಲಿ.
ಭಾಳ ಅತ್ಯಂತ ವಿಶೇಷ ಇದ್ದರೆ ಮಾತ್ರ, ಅದರ ಶಕ್ತಿ ಇದ್ದರೆ ಮಾತ್ರನೇ ಅದನ್ನು ಬಳಸಿದ್ದಾರೆ. ನನಗೂ ಹಂಗೆ ಅನ್ನಿಸ್ತು. ಆ ಥರ ಸಾಮಾನ್ಯವಾಗಿ ಏನಾಗ್ತದೆ, ಇದನ್ನು ನಾವು ಯಾವುದು ರಾಮಾಯಣ ಮಹಾಭಾರತನ ನಾವು ನೋಡೋಕ್ಕೋದಾಗ ಈ ಥರದವೆಲ್ಲ ಬರ್ತವೆ. ಪೂರಾ ನಮಗೆ ಪಾತ್ರ ಪರಿಚಯ ನಮಗೆ ಸಂಪೂರ್ಣ ಓದದೇ ಇರ್ಬೋದು. ನಾವು ಪೂರ್ಣ ಪ್ರಮಾಣದಲ್ಲಿ ಮಹಾಭಾರತನ ಮೊದಲಿಂದ ಕೊನೆಯವರೆಗೂ ಓದಿಲ್ಲ. ಯಾಕೆ ಸುಳ್ಳು ಯಾಕೆ ಹೇಳ್ಬೇಕು ನಾವು? ಖಂಡಿತವಾಗಲೂ ಪ್ರಾರಂಭ ಆದ ತಾವಿಂದ ಕೊನೆಯವರೆಗೂ ರಾಮಾಯಣನೂ ಓದಲಿಲ್ಲ, ಮಹಾಭಾರತನೂ ಓದಲಿಲ್ಲ. ಬಿಟ್ ಆ್ಯಂಡ್ ಪೀಸಸ್ ಯಾವ್ಯಾವ್ದು ಒಳ್ಳೇದು ಅಂತ ಎಲ್ಲೆಲ್ಲೆಲ್ಲೆಲ್ಲಿ ಏನೇನಿದೆಯೋ ಅದನ್ನು ಮಾತ್ರ ತಿಳ್ಕೊಂಡಿದ್ದೀವಿ.
ಈಗ ನೀವು ಕಾರಲ್ಲಿ ಹೋಗ್ಬೇಕಾದ್ರೆ ನಾ ಪ್ರತಿದಿನ ಒಂದು ಎಪಿಸೋಡ್ ಕಳಿಸ್ತೀನಿ ಸರ್ ನಿಮಗೆ, mahabharata ರಹಸ್ಯಗಳು ಫಸ್ಟಿಂದ ನೋಡ್ಕೊಂಡು ಹೋಗಿ,
ಖಂಡಿತ ಖಂಡಿತ ಇನ್ಮೇಲೆ ಖಂಡಿತ ನೋಡ್ತಿದ್ದಾರೆ.
ಆಮೇಲೆ ನೀವು ಕೂಡ ಅಂಡರ್ವರ್ಲ್ಡ್ ನೋಡಿ.
ನಾನು ನೋಡ್ತೇನೆ ಅವ್ರದ್ದು, ಎಲ್ಲದೂ ನೋಡಿಲ್ಲ, ಸಾಕಷ್ಟು ನೋಡಿದ್ದೇನೆ.
ಹೌದಾ? ಓಕೆ.
ಸೊ ಆ ಪ್ರಶ್ನೆ ಅವ್ರಿಗೆ ಕಾಡಿದೆ, ಅದು ಬಹಳ ಇಂಪಾರ್ಟೆಂಟ್ ಆಗಿರುವಂತ ಮತ್ತು ಎಲ್ರಿಗೂ ಕಾಡುವಂತ ಪ್ರಶ್ನೆ ಅದು.
ನಾನು ಒಂದೇ ಒಂದೇ ವಾಕ್ಯದಲ್ಲಿ ಉತ್ತರ ಕೊಡ್ತೀನಿ.
ಹೇಳಿ.
ಕರ್ಣನನ್ನು ಎನ್ಕೌಂಟ್ ಮಾಡಿದ್ರು ಸರಿಯಾ ತಪ್ಪಾ ಅಂತ ಅಷ್ಟೇ.
ಓಕೆ, ಕರ್ಣ ಎನ್ಕೌಂಟರ್ ಆಗಿದೆ, ಸರಿಯಾ ತಪ್ಪ ಡಿಸೈಡ್ ಮಾಡಿ.
ಸರಿಯಾ ತಪ್ಪ? ನಮ್ಮ ಲೆಕ್ಕದಲ್ಲಿ ಅದು ಅದೇನಾರ ಬೇರೆ ನ್ಯಾಯ ಏನಾರ ಆಗಿರಲಿ, ಅದು ನಮ್ಮ ಇದರಲ್ಲಿ ಅವನು ಬಿದ್ದೋದವನು ಅವನಿಗೆ ಸಾಯಿಸಬಾರ್ದಾಗಿತ್ತು. ಅವನು ಎಲ್ಲ ಹೇಳ್ತಾರೆ ಕರ್ಣ ಅಂದರೆ ಕರ್ಣ ಕುಳ್ಳನೇ ತೆಗೆದು ಕೊಟ್ಬಿಟ್ಟಂತೆ, ದಾನ ಮಾಡ್ಬಿಟ್ಟ ಅಂತ ಅವನ್ನ ಸಾಯಿಸ್ಬಿಟ್ರೆ ಇನ್ನು ಬೇರೆಯವ್ರು ಬದುಕೋದು ಹೆಂಗೆ? ಅದು ತಪ್ಪು, ನಮ್ಮ ವಾದ ಅಷ್ಟೇ.
ಸೊ ಭಾಳ ಚೆನ್ನಾಗಿ ಹೇಳಿದ್ರಿ. ಸೊ ಹಾಗೆ ನೀವು ಈಗ ಅಂದರೆ ನೀವು ಎನ್ಕೌಂಟರ್ ಮಾಡಿರ್ತಾರಲ್ಲ ಸರ್, ನೋಡೋರು ಅದೇ ಥರ ಕೇಳಿರ್ತಾರೆ, ಬಟ್ ನಿಮ್ಗೆ ಗೊತ್ತಿರುತ್ತೆ ನೀವು ಯಾಕೆ ಮಾಡಿದ್ದೀರ ಅಂತೇಳಿ ಅಲ್ವಾ? ಸೊ ಅದು ಅಂದರೆ ಆ ಹಿನ್ನೆಲೆಗಳು, ಆ ಸಂದರ್ಭ ಏನೇನೋ ಇರ್ತವೆ, ಬಟ್ ಆ ಪ್ರಶ್ನೆ ಖಂಡಿತ ಸರ್ ಸಂಚಿಕೆಯಲ್ಲಿ ಉತ್ತರ ಕೊಡ್ತಾರೆ ನನ್ನ ಪ್ರಕಾರ. ಯಾಕಂದರೆ ನಾವು ಮಾತಾಡ್ತಾ ಹೋಗ್ತಾ ಇದ್ದೀವಿ.
ಬರುತ್ತೆ ನೆಕ್ಸ್ಟ್.
ಸೊ ಇದು ನಮ್ಮ ಅಂಡರ್ವರ್ಲ್ಡ್ ಮತ್ತು mahabharat ಮುಖಾಮುಖಿ ಆಗಿರುವಂಥ ಒಂದು ಸನ್ನಿವೇಶ ಭಾಳ ಚೆನ್ನಾಗಿತ್ತು, ಭಾಳ ಇಂಟ್ರೆಸ್ಟಿಂಗ್ ಆಗಿತ್ತು. ಯಾಕಂದರೆ ಎರಡು ವಿಭಿನ್ನ ವಿಚಾರಧಾರೆಗಳು, ಬಟ್ ಎರಡು ಅಂದರೆ ಮಿಳಿತ ಆಗುವಂಥ, ಎರಡು ಸಿಂಕ್ರನೈಸ್ ಆಗುವಂಥದ್ದು, ಇಬ್ಬರು ಒಬ್ಬರನ್ನೊಬ್ಬರು ಅರ್ಥ ಮಾಡ್ಕೊಳ್ಳುವಂಥದ್ದು, ನಾವು ಅದನ್ನು ಅರ್ಥ ಮಾಡ್ಕೊಳ್ಳೋದು ಭಾಳ ಮುಖ್ಯ. ಆ ದೃಷ್ಟಿಯಿಂದ ಇದು ನಾನು ಮಾತಾಡಿದೆ. ಸರ್, ತುಂಬ ತುಂಬ thanks ನಿಮಗೆ ನಮ್ಮ ಜೊತೆ.
Thank you, thank you very much sir, thank you.
Thank you very much sir, ತುಂಬ thanks ನಿಮಗೂ ಕೂಡ. ಸೊ ಅಷ್ಟು ಹೇಳ್ತಾ ಇವತ್ತಿನ ಈ ಒಂದು ಕಾರ್ಯಕ್ರಮ ಮುಗಿಸ್ತಾ ಇದೀನಿ. ಈ ಕುರಿತು ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಒಳ್ಳೆ ಕಾರ್ಯಕ್ರಮಗಳನ್ನ. ನಮಸ್ಕಾರ.